ಮಾಜಿ ಸಚಿವ bhimanna khandre ವಿಧಿವಶರಾಗಿರುವ ಹಿನ್ನೆಲೆಯಲ್ಲಿ ಇವತ್ತು ಸಂಜೆ ಭಾಲ್ಕಿಯಲ್ಲಿ ಅಂತಿಮ ಸಂಸ್ಕಾರ ನೆರವೇರಲಿದೆ. ಸಂಜೆವರೆಗೆ ಪಾರ್ಥಿವ ಶರೀರದ ದರ್ಶನವನ್ನು ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ವೀರಶೈವ ಸಂಪ್ರದಾಯದ ಪ್ರಕಾರ ವಿಧಿವಿಧಾನ ನಡೆಯಲಿದೆ. ಅಗಲಿದ ನಾಯಕನಿಗೆ ಹಲವು ಗಣ್ಯರಿಂದ ಸಂತಾಪ ವ್ಯಕ್ತವಾಗಿದೆ. ವಯೋಸಹಜ ಕಾಯಿಲೆಯಿಂದ bhimanna khandre ವಿಧಿವಶರಾದರು. ಭಾಲ್ಕಿಯ ಸ್ವಗೃಹದಲ್ಲಿ ನಿನ್ನೆ ರಾತ್ರಿ ಅವರು ಮೃತಪಟ್ಟಿದ್ದಾರೆ. ಹನ್ನೆರಡು ದಿನಗಳಿಂದ ಅವರು ಮನೆಯಲ್ಲಿಯೇ ಚಿಕಿತ್ಸೆ ಪಡೆದುಕೊಳ್ತಾ ಇದ್ರು. ಅಪಾರ ಬಂಧು ಬಳಗವನ್ನು bhimanna khandre ಅಗಲಿದ್ದಾರೆ. ಅಖಿಲ ಭಾರತ ವೀರಶೈವ ಮಹಾಸಭಾದ ಮಾಜಿ ಅಧ್ಯಕ್ಷರು ಹೌದು. ಒಂದು ರೀತಿ ಇತ್ತೀ ಇತ್ತೀಚೆಗಷ್ಟೇ ಶಾಮನೂರು ಶಿವಶಂಕರಪ್ಪನವರು ಕೂಡ ತೀರ್ಕೊಂಡಿದ್ದರು. ಅವರು ಕೂಡ ಈ ಸಮುದಾಯದ ಅಗ್ರೇಸರರು, ಅದರ ಬಗ್ಗೆ ಯಾವುದೇ ಎರಡು ಮಾತಿಲ್ಲ. ಅಗ್ರೇಸರರವರು ಈ ಸಮುದಾಯಕ್ಕೆ ಸಂಬಂಧಪಟ್ಟಂತೆ. ಅದೇ ರೀತಿಯಲ್ಲಿ bhimanna khandre ಅವರು ಕೂಡ ಈ ಸಮುದಾಯದ ಏಳಿಗೆಗೆ ಸಾಕಷ್ಟು ಶ್ರಮಿಸಿರ್ತಕ್ಕಂಥ ವ್ಯಕ್ತಿ. ತಮ್ಮ ಕಾಲಘಟ್ಟದಲ್ಲಿ ರಜಾಕಾರರು ಸೇರಿಸ್ಕೊಂಡೇ ನಾವು ಮಾತಾಡಬೇಕಾಗತ್ತೆ. ಅನೇಕ ಹೋರಾಟಗಳನ್ನು ಮಾಡಿದಂಥ ಒಬ್ಬ ನಾಯಕ, ಮಿನಿಸ್ಟರ್ ಕೂಡ ಆಗಿದ್ದಂಥವರು. ಹಾಲಿ ಅರಣ್ಯ ಸಚಿವರಿದ್ದಾರಲ್ಲ ಈಶ್ವರ ಖಂಡ್ರೆ ಅವರ ತಂದೆ bhimanna khandre ಅವರು ಅವರು ನಿನ್ನೆ ಮಧ್ಯರಾತ್ರಿಯಲ್ಲಿ ಅಗಲಿದ್ದಾರೆ. ಸ್ವಲ್ಪ ಅಲ್ಪಕಾಲದ ಅಸೌಖ್ಯ, ಅನಾರೋಗ್ಯ ಅಂತ ಹೇಳಬಹುದಾಗತ್ತೆ. ಮೊದಲು ಆಸ್ಪತ್ರೆಯಲ್ಲಿದ್ದರು. ಏನಾಗ್ಬಿಡುತ್ತೆ ಮನೆಗಳಲ್ಲಿ, ಡಾ ಕೆಲವು ಆಸ್ಪತ್ರೆ ಡಾಕ್ಟರ್ ಹೇಳಿಬಿಡ್ತಾರೆ. ಕೆಲವ್ರಿಗೆ ಏನು ಮಾಡ್ತಾರೆ, ಈ ವಯಸ್ಸಾಗಿರ್ತಕ್ಕಂಥವ್ರಿಗೆ ನಾನು ಆಸ್ಪತ್ರೆಯಲ್ಲಿರಲ್ಲ, ಹಠ, ನಾನು ಆಸ್ಪತ್ರೆ ಇರಲ್ಲ, ಮನೆಗೆ ಕರ್ಕೊಂಡು ಹೋಗ್ಬಿಡಿ, ಎಷ್ಟು ದಿನ ಇರ್ತೀನೋ ಕರ್ಕೊಂಡು ಹೋಗ್ಬಿಟ್ರಪ್ಪ, ನಾನು ನನಗೆ ಆಸ್ಪತ್ರೆಯಲ್ಲಿ ಆಗಲ್ಲ, ಈ ಇಂಜೆಕ್ಷನ್ ಈ ಮಾತ್ರ ನನ್ನ ಕೈಲಿ ಆಗಲ್ಲ ಅಂತ ಒಂದು ಹಠಕ್ಕೆ ಬಿದ್ದು ಬಿಡ್ತಾರೆ. ಇದು ಒಂದು ಭಾಗ. ಇನ್ನು ಕೆಲವ್ರ ಮನೆಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲ ನನ್ನ ಮನೆಯಲ್ಲೇ ಇರ್ತೀನಪ್ಪ ಅಂತ ಹೇಳಿದಾಗ ಎಲ್ಲರೂ ಒಪ್ಕೊಳ್ತಾರೆ ಕೂಡ. ಆಯಿತು, ತಂದೆ ಎಷ್ಟು ದಿನ ಇರ್ತಾರೋ ಅಷ್ಟು ದಿನ ಇರಲಿ ಅಂಥೇಳಿ ಮನೆಗೂ ಕರ್ಕೊಂಡು ಬಂದುಬಿಡ್ತಾರೆ. ಇಂಥ ಸಂದರ್ಭದಲ್ಲಿ bhimanna khandre ಅವರು ಒಂದು ಹದಿಮೂರು ದಿನಗಳಿಂದ ಮನೆಯಲ್ಲೇ ಇದ್ದು ಮನೆಯಲ್ಲಿಯೇ ಕೊನೆಯುಸಿರೆಳೆದಿದ್ದಾರೆ. ಲಿಂಗಾಯತ ಸಮುದಾಯದ ಅಗ್ರಗಣ್ಯ ನಾಯಕ, ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದರು. ವೀರಪ್ಪ ಮೊಯ್ಲಿ ಸರ್ಕಾರದಲ್ಲಿ ಸಾರಿಗೆ ಸಚಿವರಾಗಿದ್ದರು. ಪ್ರಸಕ್ತ ಅವರ ಮಗ ಈಶ್ವರ ಖಂಡ್ರೆ ಅರಣ್ಯ ಸಚಿವರು.
ತಂದೆಯವರಾದ ಶತಾಯುಷಿಗಳಾದ ಪೂಜ್ಯ bhimanna khandre ಅವರು ನಮ್ಮಿಂದ ಅಗಲಿ ಹೋಗಿದ್ದಾರೆ. ಇವತ್ತು ಸಾಯಂಕಾಲ ಐದು ಗಂಟೆಗೆ ನಮ್ಮ ತಾಯಿಯವರ ಸಮಾಧಿ ಪಕ್ಕದಲ್ಲಿ ಅವರ ಅಂತ್ಯಕ್ರಿಯೆ ನಡೆಯಲಿದೆ. ಅವರು ಅನಾರೋಗ್ಯ ಆಗಿದ್ದಾಗಿನಿಂದ ಇಲ್ಲಿಯವರೆಗೆ ಸಾವಿರಾರು ಜನ ಬಂದು ಅವ್ರಿಗೆ ಭೇಟಿ ಕೊಟ್ಟು ಅವರ ಆರೋಗ್ಯ ವಿಚಾರಣೆ ಮಾಡಿ ಅವರು ಇನ್ನೂ ನಮ್ಮ ಮಧ್ಯದಲ್ಲಿ ಇರಬೇಕು ಅನ್ನುವಂಥದ್ದು ಅವರೆಲ್ಲರ ಒಂದು ಬಯಕೆ ಆಗಿತ್ತು.
ಲೋಗೋ ಮೇಲೆ ಮಾಡಿ.
ಆದರೂ ಸುದೀರ್ಘವಾದಂಥ ಅವರು ಒಂದು ತುಂಬು ಜೀವನ ಅಂತ ಹೇಳ್ಬೋದು. ಸಾರ್ಥಕವಾದಂಥ ಬದುಕು, ನೂರ ಎರಡು ವರ್ಷ ಬದುಕು ಬದುಕು ಬದುಕಿದ್ದಾರೆ. ಈ ಭಾಗಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ, ಕಲ್ಯಾಣ ಕರ್ನಾಟಕದ ವಿಮೋಚನೆಗಾಗಿ, ಕನ್ನಡಕ್ಕಾಗಿ, ಏಕೀಕರಣಕ್ಕಾಗಿ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಮತ್ತು ಇವತ್ತು ಸಹಕಾರ ಕ್ಷೇತ್ರದಲ್ಲಿ ರೈತರಿಗಾಗಿ ನೀರಾವರಿ ಯೋಜನೆಗಳು, ಅನೇಕ ಅಭಿವೃದ್ಧಿಪರ ಕೆಲಸ.
ಏಕೀಕರಣ.
ಒಂಚೂರು ಹಿಂದಕ್ಕೆ.
ಜಿಲ್ಲಾಡಳಿತ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು.